ಊರ್ ಬಿಟ್ಟು ಬಂದಿರೋ ಮಿಡಲ್ ಕ್ಲಾಸ್ ಹುಡುಗರಿಗೆಲ್ಲ ಇದೇ ಪ್ರಾಬ್ಲಮ್. ನಮ್ಮಷ್ಟಕ್ಕೆ ನಾವಿದ್ರು ಯಾವ್ದೋ ಒಂದು ಕಿರಿಕು, ಊರಿಂದ ಬರುವಾಗ ಬರೀ ಬ್ಯಾಗ್ ಅಲ್ಲ, ಜವಾಬ್ದಾರಿ ಹೊತ್ಕೊಂಡ್ ಬಂದಿದೀವಿ ಅಂತ ಪದೇ ಪದೇ ಜ್ಞಾಪಿಸ್ಕೊಂಡು ಕೋಪನ ಹಿಡಿದಿಟ್ಟಿರ್ತೀವಿ. ಆದ್ರೆ ಅದಕ್ಕೊಂದು ಲಿಮಿಟ್ ಇರುತ್ತೆ. ಆ ಲಿಮಿಟೇ ಸ್ವಾಭಿಮಾನ. ಅದಕ್ಕೆ ನಾನ ಧಕ್ಕೆ ಬಂದ್ರೆ ಪಕ್ಕೆ ಮುರಿತಿರೋದೆ.
ಡೈಲಾಗ್ ನಾನು ಹೇಳ್ತೀನಿ ಅಂತ ಹೇಳಿದ್ದೆ ಅವಾಗ್ಲೇ. ರೆಡಿನಾ? ರೆಡಿನಾ? ಡೈಲಾಗ್ ಹೇಳ್ಸಲ್ವಾ? ದಯವಿಟ್ಟು ಸರ್, ನಿಮ್ ಜನ, ಹಾ, ದಯವಿಟ್ಟು ಒಂದು ಡೈಲಾಗ್ ಯಾವ್ದಾದ್ರು ಯಾವ್ದಾದ್ರು ಮೂವಿ. ನೀವು ಸುಮಾರು ಮೂವಿ ಮಾಡಿದ್ರೆ ನನಗೆ ಗೊತ್ತು. ನಾಲ್ಕು, ಇದು ಒಂದೇ ಮೂವಿ ಅಲ್ಲ ಸರ್ ಮಾಡಿರೋದು, ಸುಮಾರು ಮೂವಿ ಮಾಡಿದ್ದಾರೆ. ನಾಲ್ಕರಿಂದ ಐದು ಮೂವಿ, ಇದು ಆರನೇ ಮೂವಿ ಅನ್ಕೋತೀನಿ, ಆರನೇ ಮೂವಿ ಅನ್ಕೋತೀನಿ. ತುಂಬಾ ಚೆನ್ನಾಗಿ ಡೈಲಾಗ್ ಹೇಳ್ತಾರೆ. ಡೈಲಾಗ್ ಹೇಳ್ಸಲ್ವಾ? ಡೈಲಾಗ್ ಹೇಳ್ಸಲ್ವಾ ಅಣ್ಣ? ಸರಿ.
ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ನನಗೆ ಇವತ್ತು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಲ್ಲ. ಇಷ್ಟೊಂದು ಪ್ರೀತಿ, ವಿಶ್ವಾಸ, ಆಡಂಬರ, ವೈಭವದ ಸ್ವಾಗತಕ್ಕೆ ನಿಜವಾಗ್ಲೂ ನಮ್ಮ ಇಂಡಿ ಜನತೆಗೆ ಒಂದು ಸಾಷ್ಟಾಂಗ ನಮಸ್ಕಾರ. Thank you so much. ನಿಜ ಹೇಳ್ತೇನೆ, ಇವತ್ತು ಯಾಕೋ ಒಂಥರ ದುಃಖ ಉಕ್ಕಿ ಬರತೈತೆ ನನಗ. ಸೊ ಇಷ್ಟೊಂದು ಸಪೋರ್ಟ್ ನನ್ನ ಊರಿಂದ ಸಿಗ್ತದೆ ಅಂತ ಹೇಳಿ ನಾನು ಕನ್ಸ್ ಮನಸ್ಸಲ್ಲಿ ನೆನೆಸ್ಕೊಂಡಿರ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಈ ಒಂದು ಊರ್ಗೆ, ನನ್ನ ಊರ್ಗೆ ಹತ್ತು ವರ್ಷ ಬೇಕಾಯ್ತು ನಾನು ನನ್ನ ಸಿನಿಮಾನ ಪ್ರಮೋಟ್ ಮಾಡಕ್ಕೆ ಇಲ್ಲಿ ಕರ್ಕೊಂಡ್ ಬರಕ್ಕಾಗಿ. ಹತ್ತು ವರ್ಷ ಹಿಂದೆ ನೋಡಿದ್ರೆ ತುಂಬಾ ಕಷ್ಟ, ನೋವು. ಬಟ್ ಆದ್ರೂ ಹೇಳಿ ಕೇಳಿ ನಾನು ಯಾವ ಊರ್ದವನು ಹೇಳಿ, ಭೀಮಾ ತೀರ್ದವನು, ಇಲ್ಲಿ ನೀರ್ ಕುಡ್ದವನು ನಾನು. ಸೋಲೋ ಜಾಯಮಾನನೇ ಇಲ್ಲ ನಮ್ದು. ನಾವು ಪಾಕಿಸ್ತಾನ ಟೆರರಿಸ್ಟ್ ಬಾಯ ಬರ್ಲಿ ಬಿಡ್ತೇನೆ ನಾನು. ಸೊ ಹಂಗಾಗಿ ನಿಮ್ಮ ಒಂದು ಸಪೋರ್ಟು, ಆ ತಾಕತ್ತು ನನಗೆ ಸಿಕ್ಕರೆ ಕನ್ನಡದಲ್ಲೇ ಅಲ್ಲ, ನನ್ ಕನ್ಸಿರೋದು ತಮಿಳು, ತೆಲುಗು, ಬಾಲಿವುಡ್, ಮಲಯಾಳಮು ಎಲ್ಲದರಲ್ಲೂ ಮಾಡ್ಬೇಕು ಅಂತ ಒಂದು ನನ್ನ ಭೀಮಾ ತೀರದ ಅದೊಂದು ಛಾಪು ಮೂಡಿಸ್ಬೇಕನ್ನತ್ತೀನಿ. ಅದೆಲ್ಲದಕ್ಕೂ ನಿಮ್ಮ ಸಪೋರ್ಟ್ ಬೇಕು ನನಗೆ. ಸೊ ನಿಜವಾಗ್ಲೂ thank you so much. And ನನ್ನ ಮೊದಲನೇ ಸಿನಿಮಾ ರಂಗ್ ಬಿರಂಗಿ, ಆ ಸಿನಿಮಾನ ತುಂಬಾ ಚೆನ್ನಾಗಿತ್ತು. ಮಲ್ಲಿಕಾರ್ಜುನ್ ಮುತ್ತಲ್ಗಿರಿ ಅವರು ಡೈರೆಕ್ಷನ್ ಮಾಡಿದ್ರು. ಇಲ್ಲಿ ತಗೊಂಡ್ಬರ್ಬೇಕು, ಪ್ರಮೋಷನ್ ಮಾಡ್ಬೇಕು ಅಂದೆ, ಏನೋ ಪ್ರಾಬ್ಲಮ್ ಆಯ್ತು, ಹೋಯ್ತು. ಎರಡನೇ ಸಿನಿಮಾ ಮತ್ತೆ ಮರಳಿ ಪ್ರಯತ್ನ ಮಾಡುವ ಅಂದಾಗೆ, ಸಾರಿ ಸ್ವಲ್ಪ ಇಮೋಷನಲ್ ಆಗ್ತಾ ಇದ್ದೀನಿ. ಇದೇ ಅಂತ ರಂಗುಶುದ್ಧ ಎರಡನೇ ಸಿನಿಮಾ. ಆ ಒಂದು ಸಿನಿಮಾನು ಕೂಡ ಇಲ್ಲಿ ತಗೊಂಡ್ಬರ್ಬೇಕು, ಪ್ರಮೋಷನ್ ಮಾಡ್ಬೇಕು ಅಂತ ಮಾಡಿದ್ದೆ, ಅದು ಆಗ್ಲಿಲ್ಲ. ಕ್ರಶ್ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿತ್ತು. ಕಲಾವಿದರಾಗಿ ನಂಗೆ ಬಹಳ ತೃಪ್ತಿ ಕೊಟ್ಟಿತ್ತು ಆ ಸಿನಿಮಾ. ಆ ಸಿನಿಮಾನ ಬಿಡ್ಲೇಬಾರ್ದು, ಇಲ್ಲಿ ನಾ ಪ್ರಮೋಷನ್ ಮಾಡ್ಲೇಬೇಕು ಅಂತ ಮಾಡಿದ್ದೆ, ಅದೂ ಆಗ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ನಿರಂತರವಾಗಿ ಪ್ರಯತ್ನ, ಶ್ರಮ ಇದ್ರ ಆ ದೇವ್ರು ಒಂದಿಲ್ಲ ಒಂದ್ ದಿವಸ ಪ್ರಯತ್ನ ಫಲ ಕೊಟ್ಟೆ ಕೊಡ್ತಾನೆ ಅಂತ ಹೇಳಿ. ಸೊ ಕುಗ್ಗದೆ ಮತ್ತೆ ಝೀರೋ ಒಂದು ಶುರು ಮಾಡಿದೆ. ಅವಾಗ ಶುರು ಮಾಡಿದ್ದು ಸಿಕ್ಕಿದ್ದು ನನಗೆ ನಾನಿನ್ನ ಬಿಡಲಾರೆ. ಒಂದು ಅದ್ಭುತವಾದ ಸಿನಿಮಾ ನನ್ನ ಲೈಫ್ ಕೆರಿಯರ್ಗೇನೆ ಇದು. ಡೈರೆಕ್ಟರ್ ಬಂದು ನವೀನ್ ಜೀವಸ್ ಅಂತ, ಪ್ರೊಡ್ಯೂಸರ್ ಬಂದು ಅಂಬಾಲಿ ಭಾರತಿ ಅವರು. ಆ, ಅವರೇ ಒಂದು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸಿನಿಮಾ ಯಾವ ಲೆವೆಲ್ ಬಂದಿದೆ ಅಂದ್ರೆ ಕ್ವಾಲಿಟಿ ಆಗ್ಲಿ, ಮ್ಯೂಸಿಕ್ ಆಗ್ಲಿ, ಥ್ರಿಲ್ಸ್ ಆಗ್ಲಿ, ಸುಮ್ ಸುಮ್ನೆ ಭಯ ಬೀಳ್ಸೋ ದೆವ್ವ ಸೀನು, ಮಾಟ ಮಂತ್ರ ಈ ಸಿನಿಮಾದಲ್ಲಿ ಏನೂ ಇಲ್ಲ. ಒಂದು ನೀಟ್ ಕ್ಲೀನ್ ಆಗಿರುವಂತ ಸಿನಿಮಾ. ಸೊ ಬಸ್ ಹಿಂದೆ ಪೋಸ್ಟರ್ ಅಂಟಿಸಿದೀವಿ, ಆಟೋ ಹಿಂದೆ ಪೋಸ್ಟರ್ ಅಂಟಿಸಿದೀವಿ. ನಿಜ ಹೇಳ್ತಾ ಇದ್ದೀನಿ, ಮುಂದಿನ ಶುಕ್ರವಾರ ಇಪ್ಪತ್ತೊಂಬತ್ತಕ್ಕೆ ನಿಮ್ ಮನ್ಸಲ್ಲೂ ಕೂಡ ನಾವು ಪೋಸ್ಟರ್ ಅಂಟಿಸ್ತೀವಿ. ದಯವಿಟ್ಟು ನಮ್ಮ ಸಿನಿಮಾನ ಇಪ್ಪತ್ತೊಂಬತ್ತಕ್ಕೆ ನೋಡಿ, ನಮ್ಮ ಸಿನಿಮಾನ ಗೆಲ್ಲಿಸ್ಕೊಡಿ. ಅಂಡ್ ಎಸ್, ಅಷ್ಟು ಬಗ್ಗೆ ಹೇಳಲ್ಲ, ನಮ್ಮ ತಂದೆಯವರು ಎಲ್ಲಿ ಕಾಣಿಸ್ತಾ ಇಲ್ಲ, ಸ್ವಾಮಿ ಸರ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ. ಅವ್ರಿಗೂ ನನಗೂ ತುಂಬಾ ಕ್ಲಾಶ್ ಆಗೋದು, ಇವೆಲ್ಲ ನನಗೆ ಬೇಡದ ಇಂಥ ಸನ್ಮಾನಗಳು, ಏನೋ ಒಂದ್ ನನ್ನ ಲೈಫಲ್ಲಿ ಅದೊಂದು ಸ್ಪಾರ್ಕ್ ಬರ್ಲಿ, ಅವಾಗ ಇವೆಲ್ಲ ಮಾಡೋಣ ಅಂತ ಹೇಳ್ತಿದ್ದೆ. ಹೇ ಸುಮ್ನೆ ಇರೋ, ನನಗೆ ಏನ್ ಗೊತ್ತಾಗಲ್ಲ, ನೀನು ನಾನು ಹೇಳಂಗ್ ಕೇಳು ಅಂತ ಹೇಳ್ತಿದ್ರು. ಬಟ್ ಇವಾಗ ಅನಿಸ್ತಾ ಇದೆ ನನಗೆ, ನಾನು ಏನೋ ಒಂದ್ ಮಾಡಿದೀನಿ ಜೀವನದಲ್ಲೇ, ಒಂಚೂರು ಮಾಡ್ತೀನಿ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೆಲ್ಲ ಕಾರಣ ಆದ್ರೆ ನೀವು. ಇವತ್ತು ನಿಮಗೆ ಸಪೋರ್ಟ್ ನ ನೋಡಿ ಸೀರಿಯಸ್ಲಿ ಹೇಳ್ತೀನಿ, ತುಂಬಾ ಖುಷಿ ಆಯ್ತು. Thank you, thank you so much. Swami sir ಒಬ್ಬ ಶ್ರಮಜೀವಿ, ಒಬ್ಬ ಹೃದಯ ಜೀವಿ. ಅದಕ್ಕೆಲ್ಲ ಜಾಸ್ತಿ ಅಂದ್ರೆ ನಾನು ಏನ್ ತಿಳ್ಕೊಂತಿದ್ದೆ, life is so hard, life ಏನು ಇಲ್ಲ, ಬಹಳ ಕಷ್ಟ ಐತಿ ಅಂತ ಅನ್ಕೊಂತಿದ್ದೆ. ಇಲ್ಲ, ಲೈಫ್ is ತುಂಬಾ ಬ್ಯೂಟಿಫುಲ್. ಸ್ವಾಮಿ ಸರ್ ಏನಂದ್ರೆ ಹೊಲಕ್ ಹೋಗ್ತಾರೆ, ರಾಶಿ ಮಾಡ್ತಾರೆ, ಬುಕ್ ಬರೀತಾರೆ, ಕವನಗಳು ಬರೀತಾರೆ. ನಿಜ ಹೇಳ್ತಾ ಇದ್ದೀನಿ, ಇವತ್ತು ಕೂಡ ಸ್ವಾಮಿ ಸರ್ can water ತಗೊಂಡೋಗಿ ಮನೆಗೆ ಹೋಗ್ತಾರೆ, ಫಸ್ಟ್ ಫ್ಲೋರ್ ತಗೊಂಡ್ ಹೋಗ್ತಾರೆ ಅವರು. ಅದು ನಾನು ಯಾಕೆ ಹಿಂಗೆ ಅಂತ ತಿಳಿತೆ, ಅದು ಒಂದು ಆಸಕ್ತಿ ಅಷ್ಟೇ. ಅದು ನಾವು ನಾವು ಮಾಡ್ತಿರೋ ಕೆಲಸದಲ್ಲಿ ಕಷ್ಟ ಅಂತ ನಾವು ತಗೋಬಾರ್ದು, ಅದೊಂದು ಆಸಕ್ತಿಯಿಂದ ಖುಷಿ ಖುಷಿಯಾಗಿ ಮಾಡಿದ್ರೆ ಆ ದೇವ್ರು ಎಲ್ಲೋ ಒಂದ್ ಕಡೆ ಕಣ್ ತೆರಿತಾನೆ. ಸೊ ಹಂಗಾಗಿ ನಾನು ಕೂಡ ನಮ್ ಡ್ಯಾಡಿ ಹತ್ರ ಬೆಳಿಬೇಕಂತ ಇದ್ದೀನಿ ದಯದ. ಅಂಡ್ ನಾನು ಏನೇ ಮಾತಾಡಿದ್ರೆ ನಿಮಗೆ sorry sorry so much. And overall ಎಲ್ರಿಗೂ thank you so much. Dialogue ಇದು ನಾನೇ ಬರ್ದಿರೋಂಥ ಡೈಲಾಗು, ನಂದು ಓನ್ ಡೈಲಾಗ್ ಇದು. ನಮ್ಮಂತ ಮಿಡಲ್ ಕ್ಲಾಸ್ ಜನ ಬೆಂಗಳೂರು ಹೋದಾಗ, ಬಾಂಬೆ ಹೋದಾಗ, ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಹೋದಾಗ ಅಲ್ಲಿ ಜನ ಸುಮ್ ಸುಮ್ನೆ ಕಾಲು ಎಳಿತಾ ಇರ್ತಾರೆ, ಸುಮ್ನೆ ಏನೋ ಒಂದ್ ಮಾಡೋದು, ಇವನ್ನ ಬೆಳೆಸ್ಬಾರ್ದು ಅಂತದಕ್ಕೆ ನಾನು ಸ್ವಲ್ಪ ಥಿಂಕ್ ಮಾಡಿ ನಂದೇ ಒಂದು ಡೈಲಾಗ್ ಬರ್ದಿದ್ದೀನಿ, ದಯವಿಟ್ಟು ಕೇಳಿ. ಊರಿಂದ ಬರುವಾಗ ಬರೀ ಬ್ಯಾಗ್ ಅಲ್ಲ, ಜವಾಬ್ದಾರಿನ ಹೊತ್ಕೊಂಡ್ ಬಂದಿದೀವಿ ಅಂತ ಪದೇ ಪದೇ ಜ್ಞಾಪಿಸ್ಕೊಂಡು ಕೋಪನ ಹಿಡಿದಿಟ್ಟಿರ್ತೀವಿ. ಆದ್ರೆ ಅದಕ್ಕೊಂದು ಲಿಮಿಟ್ ಇರುತ್ತೆ. ಆ ಸ್ವಾಭಿಮಾನ, ಒಂದ್ ಸೆಕೆಂಡು, ಮಿಡಿಲ್ ಕ್ಲಾಸ್ ಹುಡುಗರಿಗೆಲ್ಲ ಇದೇ ಪ್ರಾಬ್ಲಮ್. ನಮ್ಮಷ್ಟಕ್ಕೆ ನಾವಿದ್ರು ಯಾವ್ದೋ ಒಂದು ಕಿರಿಕು, ಊರಿಂದ ಬರುವಾಗ ಬರೀ ಬ್ಯಾಗ್ ಅಲ್ಲ, ಜವಾಬ್ದಾರಿ ಹೊತ್ಕೊಂಡ್ ಬಂದಿದೀವಿ ಅಂತ ಪದೇ ಪದೇ ಜ್ಞಾಪಿಸ್ಕೊಂಡು ಕೋಪನ ಹಿಡಿದಿಟ್ಟಿರ್ತೀವಿ. ಆದ್ರೆ ಅದಕ್ಕೊಂದು ಲಿಮಿಟ್ ಇರುತ್ತೆ. ಆ ಲಿಮಿಟೇ ಸ್ವಾಭಿಮಾನ. ಅದಕ್ಕೆ ನಾರ ಧಕ್ಕೆ ಬಂದ್ರೆ ಪಕ್ಕೆ ಮುರಿತಿರೋದೆ.
ಬರ್ಲಿ ಚಪ್ಪಾಳೆ.
ಊರ್ ಬಿಟ್ಟು ಬಂದಿರೋ ಮಿಡಿಲ್ ಕ್ಲಾಸ್ ಹುಡುಗರಿಗೆಲ್ಲ ಇದೇ ಪ್ರಾಬ್ಲಮ್. ನಮ್ಮಷ್ಟಕ್ಕೆ ನಾವಿದ್ರು ಯಾವ್ದೋ ಒಂದು ಕಿರಿಕು, ಊರಿಂದ ಬರುವಾಗ ಬರೀ ಬ್ಯಾಗ್ ಅಲ್ಲ, ಜವಾಬ್ದಾರಿ ಹೊತ್ಕೊಂಡ್ ಬಂದಿದೀವಿ ಅಂತ ಪದೇ ಪದೇ ಜ್ಞಾಪಿಸ್ಕೊಂಡು ಕೋಪನ ಹಿಡಿದಿಟ್ಟಿರ್ತೀವಿ. ಆದ್ರೆ ಅದಕ್ಕೊಂದು ಲಿಮಿಟ್ ಇರುತ್ತೆ. ಆ ಲಿಮಿಟೇ ಸ್ವಾಭಿಮಾನ. ಅದಕ್ಕೆ ನಾರ ಧಕ್ಕೆ ಬಂದ್ರೆ ಪಕ್ಕೆ ಮುರಿತಿರೋದೆ.
Okay, done done done. Film Indica hero है, फिल्म है उन्नीस ट्वेंटी नाइन को। हाँ देखो।
ತೆಗೆದಿಲ್ಲ ಸುಮ್ ಬಿಲ್ಡಪ್ ಕೊಟ್ಟಿ.
ಇಲ್ಲ ನೋಡು.
ಏನು?
ನಂದು ನಂದು ಬಂದ ನೋಡು.